ವಿನೋಬ ಯುವಕ ಸಂಘ, ವಿನೋಬ ಕಲಾವಿದರು. ಇದು ಅರವತ್ಮೂರನೇ ವರ್ಷದ ಗಣೇಶೋತ್ಸವ. ಈ ಗಣೇಶೋತ್ಸವಕ್ಕೆ ಬೆಂಗಳೂರಿನ ಇಲ್ಲಿ ಚಿಂತಾಮಣಿಯಲ್ಲಿ ಇರ್ತಕ್ಕಂಥ ಒಂದು ಗುಹೆಯಲ್ಲಿ ಇರ್ತಕ್ಕಂಥ ಆ ಕಲ್ಲಿನ ಬಂಡೆಯಲ್ಲಿ ನಿರ್ಮಿತ ಆಗಿರ್ತಕ್ಕಂಥ ಈ ಕಲಾ ಒಂದು ಆ ಈ ಇದನ್ನ ನಮ್ಮ ಸಂಘದ ಅಧ್ಯ ಸದಸ್ಯನೇ ಆಗಿರ್ತಕ್ಕಂಥ ಸಿದ್ದು ಅಲ್ಲ, ಶ್ರೀಧರ ಅಂತ ಹೇಳಂತ ಒಬ್ಬ ಕಲಾವಿದರಿಂದ ಇದು ನಿರ್ಮಿತ ಆಗಿದೆ. ಪ್ರತಿ ಸಾರಿಯೂ ಕೂಡ ವಿಭಿನ್ನ ರೀತಿಯಲ್ಲಿ ವಿನೋಬ ಯುವಕ ಸಂಘ ಗಣಪತಿ ಪ್ರತಿಷ್ಠಾಪನೆ ಮಾಡ್ತಾ ಬಂದಿದೆ. ಇದು ಅರವತ್ಮೂರನೇ ವರ್ಷದ ಒಂದು ಗಣೇಶೋತ್ಸವ. ವಿಶೇಷ ಅಂತಂದ್ರೆ ಸಾಗರದಲ್ಲಿ ಪ್ರಪ್ರಥಮ ಬಾರಿಗೆ ಗಣಪತಿ ಪ್ರತಿಷ್ಠಾಪನೆ ಮಾಡ್ಬೇಕು ಅಂತ ಚಿಂತನೆಯನ್ನು ಮಾಡಿದಾಗ ಈ ಒಂದು ಚಿಂತನೆಯಲ್ಲಿ ಫಸ್ಟ್ ಪ್ರಥಮ ಬಾರಿಗೆ ನಮ್ಮ ವನರಾಜ ಪತ್ರಿಕೆಯ ಪ್ರತಿ ಸಂಪಾದಕರಾಗಿರ್ತಕ್ಕಂಥ ನರಸಿಂಹಪ್ಪನವರು ಅಂತ ಹೇಳಿ ಅವರು ಇದನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಅವತ್ತಿನಿಂದ ಇವತ್ತಿನವರೆಗೂ ವಿಜೃಂಭಣೆಯಿಂದ ಈ ಗಣೇಶೋತ್ಸವ ವಿನೋಬ ನಗರದಲ್ಲಿ ರಾರಾಜಿಸುತ್ತಾ ವಿನೋಬ ನಗರದ ಎಲ್ಲ ಸದ್ಭಕ್ತರ ಸದ್ಭಕ್ತರ ಪ್ರಯತ್ನದೊಂದಿಗೆ ಮತ್ತೆ ಸಹಕಾರದೊಂದಿಗೆ ಇದು ಸಂಪನ್ನಗೊಳ್ಳುತ್ತಿದೆ. ಇದು ಸಾಗರದ ಹೆಮ್ಮೆಯ ಒಂದು ಸಂಘ ಆಗಿದೆ. ಮತ್ತೆ ಈ ಸಂಘದ ವಿಶೇಷತೆ ಏನಂತಂದ್ರೆ, ಈ ಸಂಘ ಗಣೇಶೋತ್ಸವ ಒಂದೇ ಅಲ್ಲದೆ ಇಲ್ಲಿ ವಾಸಿಸ್ತಕ್ಕಂಥ ವಿನೋಬ ನಗರದ ವಾಸಿಸ್ತಕ್ಕಂಥ ಬಡ ಕುಟುಂಬಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಈ ಸಂಘದ ಎಲ್ಲಾ ಚಟುವಟಿಕೆಗಳು ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ನಾವಿಲ್ಲಿ ಈ ದೇವ ಗಣಪತಿ ಉತ್ಸವ ಬೇಕಾಗಿರ್ತಕ್ಕಂಥ ಪಾತ್ರೆ ಇರ್ಬೋದು ಅಥವಾ ಮೂಲಭೂತ ಸೌಕರ್ಯಗಳು ಯಾವುದೇ ಇರ್ಬೋದು, ಯಾವುದೇ ಒಂದು ಕುಟುಂಬಕ್ಕೆ ಸಣ್ಣ ರೀತಿಯಲ್ಲಿ ಪ್ರತಿ ನಿತ್ಯದಲ್ಲಿ ಸಹಾಯ ಮಾಡಿದ ರೀತಿಯಲ್ಲಿ ಸಂಘ ನಡೀತಾ ಇದೆ. ಈ ರೀತಿ ಈ ವಿನೋಬ ನಗರದಲ್ಲಿ ಈ ತರ ಸಂಘ ಸಂಸ್ಥೆ ಬೆಳೀಲಿಕ್ಕೆ ಕಾರಣ ಸಂಘದಿಂದ ವಿನೋಬ ನಗರ ನಿವಾಸಿಗಳಲ್ಲದೆ ಹೊರಗಿರತಕ್ಕಂಥ ಅನೇಕ ಜನ ದಾನಿಗಳು ಕೂಡ ಈ ಸಂಘಕ್ಕೆ ನಮಗೆ ಎಲ್ಲಾ ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ವಿನೋಬ ವಿನೋಬ ನಗರ ನಿವಾಸಿಗಳಲ್ಲದೆ ಸಾಗರದ ಎಲ್ಲ ಜನತೆಗಳು ನಾವು ವಿನೋಬ ಯುವಕ ಸಂಘದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಇದಕ್ಕೆ ಈ ಈ ಜಾಗದ ಒಂದು ಕೊರತೆ ಇತ್ತು. ಆ ಕೊರತೆಯನ್ನ ಮಹೇಶ್ ಎಂ ಆರ್ ಅವರು ಅಧ್ಯಕ್ಷತೆ ಅಧ್ಯಕ್ಷ ಆದಾಗ ಈ ಜಾಗವನ್ನ ಸ್ವಂತ ಒಂದು ಜಾಗವನ್ನು ಮಾಡಿಕೊಂಡು ಈ ಸಾಗರದಲ್ಲಿ ಸ್ವಂತ ಜಾಗದಲ್ಲಿ ಗಣೇಶೋತ್ಸವ ಆಚರಣೆ ಮಾಡುವಂತ ಒಂದು ಅವಕಾಶವನ್ನು ಈ ಮಹೇಶ್ ಎಂ ಆರ್ ಅವರು ಮಾಡ್ತಿದ್ದಾರೆ. ಇದಕ್ಕೆ ವಿನೋಬ ನಗರದಿಂದ ಮತ್ತೆ ವಿನೋಬ ನಗರ ಹೊರಗಿಂದ ಎಲ್ಲ ಸಹಕಾರ ಮಾಡಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ.
ಗಣಪತಿ ಈಗ ಇಪ್ಪತ್ತೇಳನೇ ತಾರೀಕಿಂದ ನಾವು ಗಣಪತಿ ಇಟ್ಟಿದ್ದೀವಿ. ನಾವು ಹೊರಗಡೆಯಿಂದ ಯಾವ ತರ ಕಾರ್ಯಕ್ರಮವನ್ನು ಕೊಡಲ್ಲ. ವಿನೋಬ ನಗರದ ನಿವಾಸಿಗಳ ಕಲಾವಿದರಿಂದನೇ ನಾವು ಪ್ರೋಗ್ರಾಮ್ ಅನ್ನು ಕೊಡ್ತೀವಿ. ಸಣ್ಣ ಮಕ್ಕಳಿಂದ ಛದ್ಮವೇಷ ಸ್ಪರ್ಧೆ, ಆಮೇಲೆ ಮಿಮಿಕ್ರಿ ಮಾಡೋರು, ಏಕ್ ಮಿನಿಟ್ ಕಾರ್ಯಕ್ರಮ, ಈ ತರ ಕಾರ್ಯಕ್ರಮ ಮಾಡಿ ಹಣವನ್ನು ದುಂದು ವೆಚ್ಚ ಮಾಡದೆ ಈ ನಮ್ಮ ಸಂಘದಲ್ಲಿ ಹುಡುಗರು, ನಮ್ಮ ಕೇರಿ ಮನೆ ಹುಡುಗರಿಂದನೇ ಕಾರ್ಯಕ್ರಮ ಮಾಡ್ತೀವಿ. ಹಾಗಾಗಿ ನಾವು ವಿಶೇಷವಾಗಿ ಹೊರಗಡೆಯಿಂದ ಯಾವರನ್ನು ಕರೆಸಿ ನಾವು ಕಾರ್ಯಕ್ರಮ ಮಾಡಲ್ಲ. ಆ ಹೀಗೆ ನಾವು ನಾಲ್ಕನೇ ತಾರೀಕಿನ ದಿವಸ ಹೂವಿನ ಅಲಂಕಾರ ಪೂಜೆಯನ್ನು ಇಟ್ಟಿರ್ತೀವಿ. ಅಷ್ಟವದನ ಸೇವೆಯನ್ನು ಸಲ್ಲಿಸಿ ಹೂವಿನ ಅಲಂಕಾರ ಪೂಜೆ ಮಾಡ್ತೀವಿ. ಐದನೇ ತಾರೀಕಿಗೆ ಮಹಾಮಂಗಳ ಮಹಾಗಣಪತಿ ಎದುರಿಗೆ ಗಣೋಮ ಕಾರ್ಯಕ್ರಮ ಇರ್ತದೆ. ಸಾಧಾರಣ ಒಂದು ಎರಡೂವರೆಯಿಂದ ಮೂರು ಸಾವಿರ ಜನಕ್ಕೆ ಅನ್ನದಾನ ಕಾರ್ಯಕ್ರಮ ನಡೀತದೆ. ಅವರನ್ನೆಲ್ಲರೂ ದಾನಿಗಳಿಂದ ಅವರ ಹಣ ಸಂಗ್ರಹ ಮಾಡಿ ದಾನ ಮಾಡ್ತೀವಿ. ಹಾಗೆ ಆರನೇ ತಾರೀಕಿನ ದಿವಸ ಮಧ್ಯಾಹ್ನ ಮೂರು ಗಂಟೆಗೆ ವಿಸರ್ಜನೆ ಮಾಡಿ ರಾಜಬೀದಿ ಉತ್ಸವದೊಂದಿಗೆ ಡೊಳ್ಳು ಕುಣಿತದೊಂದಿಗೆ ವಿನೋಬ ನಗರದ ಎಲ್ಲಾ ನಿವಾಸಿಗಳ ಜೊತೆಗೂಡಿ ಗಣಪತಿ ಕೆರೆಯನ್ನು ವಿಸರ್ಜನೆ ಮಾಡ್ತೀವಿ.